ಕವನದ ಶೀರ್ಷಿಕೆ ಸೈನಿಕ ನಮ್ಮ ದೇಶದ ರಕ್ಷಕ. ಅಮ್ಮನ ಮಡಿಲಲ್ಲಿ ಕಣ್ತೆರೆಯುವ ಮೊದಲೇ ಭಗವದ್ಗೀತೆಯ ಸಾರವ ಅರಿತು ಬಂದ ಮುದ್ದು ಕುವರ. ಅಮ್ಮನ ಮಡಿಲಲ್ಲಿ ಕಣ್ತೆರೆಯುವ ಮೊದಲೇ ಭಗವದ್ಗೀತೆ ಸಾರವ ಅರಿತು ಬಂದ ಮುದ್ದು ಕುವರ, ಅವ ಸ್ಫಟಿಕದಂತೆ ನುಡಿಯುತ್ತಿದ್ದ ಭಾರತಾಂಬೆಯ ಭಕ್ತಿ ಸಾರ, ಅವ ಸ್ಫಟಿಕದಂತೆ ನುಡಿಯುತ್ತಿದ್ದ ಭಾರತಾಂಬೆಯ ಭಕ್ತಿ ಸಾರ. ವಿದ್ಯೆಯ ಜೊಲೆ ಜೊತೆಗೆ ಕಲಿತ ಶತ್ರುಗಳ ಸಂಹರಿಸುವ ಪಾಠ, ವಿದ್ಯೆಯ ಜೊತೆಗೆ ಕಲಿತ ಶತ್ರುಗಳ ಸಂಹರಿಸುವ ಪಾಠ, ಪ್ರಚೋದನೆ ನೀಡಿತು ಮನಕ್ಕೆ, ಪ್ರಚೋದನೆ ನೀಡಿತು ಮನಕ್ಕೆ ವೀರ ಯೋಧರ ದೇಶ ರಕ್ಷಣೆಯ ಕಥೆಗಳ ಸಾಕ್ಷಿಯ ಸಂಪುಟ, ವೀರ ಯೋಧರ ದೇಶ ರಕ್ಷಣೆಯ ಕಥೆಗಳ ಸಾಕ್ಷಿಯ ಸಂಪುಟ. ರಾಷ್ಟ್ರ ಪ್ರೇಮದ ಕಿಡಿಗಳು ಮನದ ದೃಢ ಶಕ್ತಿಯಾಗಿ, ರಾಷ್ಟ್ರದ ಪ್ರೇಮದ ಕಿಡಿಗಳು ಮನದ ದೃಢ ಶಕ್ತಿಯಾಗಿ, ಮಾತೆಯ ಋಣವನ್ನು ತೀರಿಸಲು ಸಜ್ಜಾದ ಕರ್ಮಯೋಗಿ, ಮಾತೆಯ ಋಣವನ್ನು ತೀರಿಸಲು ಸಜ್ಜಾದ ಕರ್ಮಯೋಗಿ. ಅವಕಾಶ ದೊರೆಯಿತು ಗಡಿ ತೀರವ ಕಾಯುವ ಹುದ್ದೆಗೆ, ಅವಕಾಶ ದೊರೆಯಿತು ಗಡಿ ತೀರವ ಕಾಯುವ ಹುದ್ದೆಗೆ, ಆಗ ತನ್ನ ಕುಟುಂಬವ ತ್ಯಜಿಸಿ ನಡೆದ ಯುವಕ ಹಿಮಾಲಯದ ಪರ್ವತದೆಡೆಗೆ. ಅವಕಾಶ ದೊರೆಯಿತು, ಅವಕಾಶ ದೊರೆಯಿತು ಗಡಿ ತೀರವ ಕಾಯುವ ಹುದ್ದೆಗೆ, ಆಗ ತನ್ನ ಕುಟುಂಬವ ತ್ಯಜಿಸಿ ನಡೆದ ಯುವಕ ಹಿಮಾಲಯ ಪರ್ವತದೆಡೆಗೆ. ಶೌರ್ಯ ಮೆರೆದಿರುವ ಸಾಹಸಗರ ತ್ಯಾಗವ ಅರಿತು, ಶೌರ್ಯ ಮೆರೆದಿರುವ ಸಾಹಸಿಗರ ತ್ಯಾಗವ ಅರಿತು, ನುರಿತ ತನ್ ನುರಿತ ತಜ್ಞರಿಂದ ತಂತ್ರಗಳ ಕಲಿತು, ನುರಿತ ತಜ್ಞರಿಂದ ತಂತ್ರಗಳ ಕಲಿತು, ಮಾದರಿಯಾಗುವ ಸೈನಿಕ ಇಂದಿನ ಯುವಕರಿಗೆ ತನ್ನ ಸ್ವಾರ್ಥವ ಮರೆತು, ಮಾದರಿಯಾಗುವ ಸೈನಿಕ ಇಂದಿನ ಯುವಕರಿಗೆ ತನ್ನ ಸ್ವಾರ್ಥವ ಮರೆತು, ತನ್ನ ರಕ್ಷಣೆ ಭಾರವ ಬೆನ್ನಲ್ಲಿ ಹೊತ್ತು, ತನ್ನ ರಕ್ಷಣೆ ಭಾರವ ಬೆನ್ನಲ್ಲಿ ಹೊತ್ತು, ವೈರಿಗಳ ಗುಡುಗು ಅಡಗಿಸುವ ಮುತ್ತು, ವೈರಿಗಳ ಗುಡುಗು ಅಡಗಿಸುವ ಮುತ್ತು, ನಿದ್ರಿಸಲು ಬಯಸುವುದೇ ಶಯನ ಗೃಹವ, ನಿದ್ರಿಸಲು ಬಯಸುವುದೇ ಶಯನ ಗೃಹವ, ಪಾಪ ಕರ್ಮವ ಎಸಗಿ ದೇಶದ್ರೋಹದಿ ಮುಳುಗಿ ನಾವು ಮರೆಯಬಹುದೇ ಮೇಣದಂತೆ ಸವೆಯುತ್ತಿರುವ ಸೈನಿಕರ ಜೀವನವ. ಪಾಪ ಕರ್ಮವ ಎಸಗಿ ದೇಶದ್ರೋಹದಿ ಮುಳುಗಿ ನಾವು ಮರೆಯಬಹುದೇ ಮೇಣದಂತೆ ಸವೆಯುತ್ತಿರುವ ಸೈನಿಕರ ಜೀವನವ.
ನಿಶ್ಚಿಂತೆಯಿಂದ ಬದುಕುತ್ತಿರುವ ನಾಡ ಜನತೆಯ ನಾಲಿಗೆಯಲ್ಲಿ ನಲಿಯಬೇಕು ನಮ್ಮ ಯೋಧರ ಸೇವೆ. ನಿಶ್ಚಿಂತೆಯಿಂದ ಬದುಕುತ್ತಿರುವ ನಾಡ ಜನತೆಯ ನಾಲಿಗೆಯಲ್ಲಿ ನಲಿಯಬೇಕು ನಮ್ಮ ಯೋಧರ ಸೇವೆ. ಮುಂಜಾವಿನ ಇಬ್ಬನಿ ಹನಿಗಳ ಸಾಲಿನಲ್ಲಿ ಮಗುವಂತೆ ಮೂಡಬೇಕು ಅವರ ಚಿತ್ರವೇ. ಮುಂಜಾವಿನ ಇಬ್ಬನಿ ಹನಿಗಳ ಸಾಲಿನಲ್ಲಿ ಮಗುವಂತೆ ಮೂಡಬೇಕು ಅವರ ಚಿತ್ರವೇ. ತಾಯ್ನಾಡ ಉಳಿವಿಗಾಗಿ ಹೆಬ್ಬಂಡೆಯಂತೆ ಕಾವಲಿರುವ ಶೂರರಿಗೆ, ತಾಯ್ನಾಡ ಉಳಿವಿಗೆ ಹೆಬ್ಬಂಡೆಯಂತೆ ಕಾವಲಿರುವ ಶೂರರಿಗೆ ಪ್ರತಿದಿನವೂ ಸೇರಬೇಕು ನಮ್ಮ ಕೋಟಿ ಕೋಟಿ ನಮನ. ಪ್ರತಿದಿನವೂ ಸೇರಬೇಕು ನಮ್ಮ ಕೋಟಿ ಕೋಟಿ ನಮನ. ಎದುರಾಳಿ ಗುಂಡಿಗೆ ಬಲಿಯಾದ ವೀರ ಯೋಧರ ಕಥನ, ಎದುರಾಳಿ ಗುಂಡಿಗೆ ಬಲಿಯಾದ ವೀರ ಯೋಧರ ಕಥನ ಮಕ್ಕಳೆದೆಯಲ್ಲಿ ಮೂಡಿಸಬೇಕು ಸದಾ ಸೃಜನಶೀಲ ಚಿಂತನೆಯ ದೇಶಾಭಿಮಾನ. ಮಕ್ಕಳೆದೆಯಲ್ಲಿ ಮೂಡಿಸಬೇಕು ಸದಾ ಸೃಜನಶೀಲ ಚಿಂತನೆಯ ದೇಶಾಭಿಮಾನ. ಅವಕಾಶಕ್ಕಾಗಿ ಧನ್ಯವಾದಗಳು.